ಏನೈ ನ್ಯೂಸ್ ಗೆ ಸ್ವಾಗತ ನಾನು ಅಮೀನ್ ಶೇಖ್ ಆತರ ಯಾರು ಒತ್ತಡ ಮಾಡಕೋದಿಲ್ಲ ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಅಂತ ಹೇಳ್ಬಿಟ್ಟು ಅದು ಒಂಥರ ಬಂತು ಅದು ಆತರ ನನ್ ಯಾವುದು ಇಲ್ಲ ನಾನು ಒಂದ್ ಬರ ಇಲ್ಲ ಅಂತ ಇಲ್ಲ ಈ ತರ ಮಾಡುವಾಗ ಯಾರೋ ಒಬ್ರು ಇದ್ ಮಾಡ್ತಾರೆ ಅಪರ ಯಾರು ನಿಂತ್ಕೊಂತಾರೆ ಈ ತರ ಮಾಡ್ದಾದ್ಮೇಲೆ ಯಾರೋ ಒಬ್ಬರ ನಿಂತ್ಕೊಂತಾರೆ ತಪ್ಪೆ ಉಪ್ಪುಡಿ ಒಂದು ಉಪ್ಪುಡಿ ಇಲ್ಲವೇ ಅಂತಾರೆ ಯಾರೋ ಅಷ್ಟೇ ಕಲೆ ಅಷ್ಟೇ ಇನ್ನೊಪ್ಪ ಇದ್ರು ಅಷ್ಟೇ ಯಾರಿದ್ರು ಅಷ್ಟೇ ಸುಮ್ಮನೆ ಕಲೆಕ್ಷನ್ ನೇರವಾಗಿ ಇರಲಿಲ್ಲ ನೀವೆಲ್ಲ ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದೋ ನನ್ನ ಹೇಳ್ತಾ ಇದ್ರೆ ಆತರ ಯಾವ್ದು ಇಲ್ಲ ಅದು ಏನಿದೆ ಕಾನೂನು ಚೋಟದಲ್ಲ ತನಿಖೆ ನಡೀತಾ ಇದೆ ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ ಸಮರ್ಥಿಸ್ಕೊಳ್ತ ಕೆಲಸ ಮಾಡಿದ್ರು ಸರ್ ಆ ರೀತಿ ಅಲ್ಲ ಅವ್ರು ಮಾಡಿರೋ ಯಾರಿದ್ದಾರೆ ಗೋವಿಂದ ಗೋವಿಂದ ಗೌಡ ಅಂತೇಳಿ ಯಾರು ಶಾಸಕರು ನಿಮ್ ಕಾಂಗ್ರೆಸ್ ಅವ್ರ ಅವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ನನ್ನ ಅಭಿಪ್ರಾಯ ನಾನು ಹೇಳಿದ್ದಾರೆ ಯಾವ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ ಮತ್ತೆ ಸೂರ್ಯ ಕೇಳಿದ ನೋಡಿಲ್ಲ ಕೇಳ್ಕೊಂಡ್ ಬಟ್ ಅಂಗ ನೋಡಿಲ್ಲ ಅದು ನೋಡಿಲ್ಲ ಈಗ ವಿಜಯಪುರ ಶಾಸಕ ಎತ್ನಾಳ್ ಅವ್ರಿಗೆ ಹೇಳ್ತಾರೆ ವಕಾಸ್ತಿ ಹನ್ನೆರಡು ಲಕ್ಷ ಎಕರೆ ಇದೆ ಅದನ್ನ ಬಡವರಿಗೆ ಹನ್ನೆರಡು ಲಕ್ಷ ಎಲ್ಲ ಮೂವತ್ನಾಲ್ಕು ಲಕ್ಷ ಹನ್ನೆರಡು ಲಕ್ಷ ಎಲ್ಲ ಒಫಾಸ್ತಿ ಅಂದ್ರೆ ಸಾವಿರ ಎಕರೆ ಇರೋದು ಒಪ್ಪು ಕೊಟ್ಟಿರೋದು ಯಾರು ಯಾರು ದಾನಿಗಳು ಕೊಟ್ಟಿರೋದು ಯಾರು ಎತ್ನಾಲ್ವ ಅಪ್ಪನ ಆಸ್ತಿ ಅಲ್ಲ ಅದು ನನ್ನ ಆಸ್ತಿ ಇಲ್ಲ ಎತ್ತಿ ಬಡವರು ಕೊಡೋಕೆ ಈಗ ನಮ್ಮಅಪ್ಪನ ಆಸ್ತಿ ಇದ್ರೆ ನಮ್ಗೆ ಯಾರಗಾನ ಕೊಡ್ಕೊಬಹುದು ಎತ್ನಾಲ್ ಅವರ ಅಪ್ಪನ ಆಸ್ತಿ ಅವ್ರು ಯಾರಗನ ಕೊಡ್ಬೋದು ಇದು ಯಾರೋ ದಾನಿಗಳು ಇದು ಒಪ್ಪಾಡಿ ಮಾಡಿ ಮುಸಲ್ಮಾನ್ ಸಮಾಜೇದಾಗಿ ಅಂತ ದಾನ ಮಾಡಿರೋದು ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶಿ ಆಗ್ತದೆ ಅವ್ರಿಗೆ ಯಾವ್ದ ಹಿನ್ನೆಲೆಯಲ್ಲಿ ದಾನ ಮಾಡುವಾಗನು ಪರ್ಟಿಕ್ಯುಲರ್ಲಿ ಇಂತಾನೇ ಯೂಸ್ ಮಾಡ್ಬೇಕಂತ ಎಜುಕೇಶನ್ ಪರ್ಪಸ್ ಯೂಸ್ ಮಾಡ್ಬೇಕು ಕಬ್ರಸ್ತಾನ್ ಯೂಸ್ ಮಾಡ್ಬೇಕು ಈದ್ಗ ಯೂಸ್ ಮಾಡ್ಬೇಕು ಇಲ್ಲ ಮಸೀದಿ ಕಟ್ಬೇಕು ಜನಗಳು ಒಳ್ಳೇದಾಗದಂತಾನೇ ದಾನ ಮಾಡೋದು ಸುಮ್ ಸುಮ್ ಯಾರು ಕೊಡಲ್ಲ ಏನಕ್ಕೆ ಅವ್ರ ರಿಲೇಷನ್ ಇರ್ತಾರೆ ಅದ್ಬಿಟ್ಟು ಏನಿದ್ ಇದ್ ಮಾಡ್ತಾರೆ ಅವ್ರ ಆಸ್ತಿನ ನನ್ನ ಆಸ್ತಿ ಇದ್ದಿದ್ರೆ ನಮ್ಮ ಅಪ್ಪನ ಆಸ್ತಿ ಇದ್ದಿದ್ರೆ ನಾವ್ ಯಾರು ಗಮನ ಹಚ್ಬಹುದು ಯಾರ ಅಪ್ಪನ ಆಸ್ತಿ ಇಲ್ಲಲ್ಲ ಇದು ಒಪ್ಪ ಆಸ್ತಿ ಎಂ ಸ್ಥಾನ ಕೊಡಬೇಕು ಎಲ್ಲಾರ್ಗು ಒಂದು ಆಗ ಇರ್ತದೆ ಅವ್ರ ಸಮಾಜದಲ್ಲಿ ಕೊಡ್ಬೇಕಂದ್ರೆ ಬೇಡಿಕೆ ಇದೆ ತಪ್ಪೇನಿಲ್ಲ ಅಲ್ಲ ಮುಸ್ಲಿಂ ಸಮಾಜದ ಮುಸ್ಲಿಂ ಎಲ್ಲಾ ಸಮಾಜದ ಬೇಡಿಕೆ ಇದೆ ಮುಸ್ಲಿಂ ಸಮಾಜಕ್ಕೂ ಇದೆ ಲಿಂಗ ಸಮಾಜಕ್ಕೂ ಇದೆ ಮಕ್ಕಳ ಸಮಾಜದಲ್ಲಿ ನಮ್ಮ ಡಿಕೆ ಶಿವಕುಮಾರ್ ಸಾವಿರ ಎಸ್ ಸಿ ಸಮಾಜಕ್ಕೂ ಇದ್ದಾರೆ ಎಲ್ಲಾ ಸಮಾಜ ಕೇಳ್ತಾರೆ ಕೆಲದಲ್ಲ ತಪ್ಪೇನಿದೆ ಹೈಕಮಾಂಡ್ ಪಕ್ಷ ನಾವು ಬೇಡಿಕೆ ಕೇಳದಲ್ಲಿ ತಪ್ಪೇನಿಲ್ಲ ಕೊಡೋರು ಯಾರು ಹೈಕಮಾಂಡ್ ನಿರ್ಮಾಣಗಳು ಬೇಗ ಬೇಗ ಆಗದೇ ಹೋದರೆ ಸಮುದಾಯಗಳಲ್ಲಿ ಅಸಮಾಧಾನ ಶುರುವಾಗ ಆಂತರಿಕ ಇದನ್ನು ಶುರುವಾಗುತ್ತೆ ಯಾವ ಸಮಾಧಾನಗಳು ಈ ಸೆಂಟರ್ ಆಗಿಲ್ಲ ಬೇಡಿಕೆ ಇಟ್ಟಿದ್ದೀವಿ ಕೆಲಸ ಮಾಡ್ತೀವಿ ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಈಗ ನಾವು ಗ್ಯಾರಂಟಿ ನೆನೆ ಮಾನ್ಯ ಮುಖ್ಯಮಂತ್ರಿಗಳದು ಹೇಳಿಕೆ ದವರು ನೋಡಿಬಹುದು ನಾವು ಗ್ಯಾರಂಟಿಗಳು ಕೊಟ್ಟಿರದು ನಾ ರಾಜಕೀಯ ಲಾಭ ಆಗ್ಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ ನಾವು ಬಡವರಿಗೆ ನಮ್ಮ ಸರ್ಕಾರ ಬಂದು ಬಡೂರು ಸಹಾಯ ಆಗ್ಲಿ ಅಂತ ಹೇಳೋದು ಇನ್ನು ನಾವ ನಿನ್ನೆ ಮಾನ್ಯ ಮುಖ್ಯಮಂತ್ರಿನೇ ಹೇಳಿಕೆ ಕೊಟ್ಟಿದ್ದಾರೆ ಈ ಗ್ಯಾರಂಟಿ ಗ್ಯಾರಂಟಿಗಳು ನಿಜಸಲಿ ಪ್ರಶ್ನೆನೇ ಬರಲ್ಲ ನಾನು ಇರೋವರೆಗೂ ಕೆಲಸ ಆಗ್ತಾ ಇಲ್ಲ ಒಂದು ಇನ್ನ ಮುಂದೆನೂ ಈ ಡೆವಲಪ್ಮೆಂಟ್ ಅಂತ ಇಲ್ಲ ಅಂತ ಹೇಳ್ತಾರೆ ಉತ್ತರ ಕರ್ನಾಟಕ ಭಾಗದ ಕೆ ಅಲ್ಲಿ ಯಾವುದೇ ಗುತ್ತಿಗೆ ಕಾಮಗಾರಿನೇ ಆರಂಭವಾಗಿಲ್ಲೂ ಕೊಡ್ತವ್ರೆ ಎಮ್ ಎಲ್ ಅನುದಾನ ಕೊಟ್ಟವ್ರೆ ಈ ಬೆಂಗಳೂರು ಸಿಟಿಯಲ್ಲಿ ನನ್ಗೆ ನಮ್ ಸರ್ಕಾರ ಬಂದಾದ್ಮೇಲೆ ನೂರ ಮೂವತ್ತು ಕೋಟಿ ಅನುದಾನ ತಗೊಳ್ತೀವಿ ನನ್ನ ಕ್ಷೇತ್ರದಲ್ಲಿ ಚಾಮರಾಜದಲ್ಲೇ ನಮ್ ಸರ್ಕಾರ ಬಂದ ಒಂದು ವರ್ಷ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮ್ಗೆ ಅಷ್ಟು ಬಿಂಬ ಸಿಕ್ಕಿರಲಿಲ್ಲ ಈ ಬಾರಿ ನಮ್ಮ ಸರ್ಕಾರ ಬಂದ ಆದ್ಮೇಲೆ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದ್ಮೇಲೆ ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ ಕೋಟಿ ಕೊಟ್ಟಿದ್ದಾರೆ ಇನ್ನೊಂದೊಂದು ಬಹಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು ರೋಡ್ ವೆಂಡಿಂಗ್ ಆಗೋದು ನೂರ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ ಎಲ್ಲಿ ಕೆಲ್ಸ್ಕೊಳೋ ಕೆಲ್ಸ್ಕೊಳ್ಳೋದಾಗ ನಡೀತಾ ಇದೆ ಈಗ ನಿಮ್ ನಿಮ್ಮದೇ ಹಿರಿಯ ಶಾಸಕರು ಆ ಪಂಚನಾಡುಗು ಆಗಿರ್ಬೋದು ಇಲ್ಲಿ ಶಾಸಕರಾಗಿರ್ಬೋದು ಇರೀ ಅಸಮಾಧಾನ ಅವರಾಗ್ತಾ ಇದೆ ಸರ್ ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ನಿರೀಕ್ಷೆ ಜಾಸ್ತಿ ನಿರೀಕ್ಷೆ ಇದ್ದ ಇಲ್ಲ ಅಂತ ಇಲ್ಲ ಜನ ನಿರೀಕ್ಷೆ ಪಡಿಸ್ತಾರೆ ನಮ್ಮ ಸರ್ಕಾರದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ ಸಿದ್ಧ ಇಲ್ಲ ನಾನು ಹೌದು ಈಗ ಈ ಐದ್ ಗ್ಯಾರಂಟಿಗೆ ಕನಿಷ್ಠ ಐವತ್ತೈದು ಸಾವಿರ ಕೋಟಿ ಬೇಕಾಗ್ತದೆ ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡಕ್ಕೆ ಸ್ವಲ್ಪ ಇದಾಗ್ತದೆ ಇಲ್ಲ ಅಂತ ಇಲ್ಲ ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆತರ ಇಲ್ಲೂ ಮಾಡ್ತೀವಿ ಮಾಡ್ತಾ ಇದಾರಲ್ಲ ಮಾಡ್ಕೊಂಡು ಬಂದಿದ್ದೀವಿಲ್ಲ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್